ಧರ್ಮದ ನೆಲೆಬೀಡು, ಭಕ್ತಿಯ ಕೇಂದ್ರ, ಲಕ್ಷಾಂತರ ಜನರ ನಂಬಿಕೆಯ ಪ್ರತೀಕ ನೇತ್ರಾವತಿ ತಟದ ಆ ಕ್ಷೇತ್ರ. ಉದ್ದೇಶಪೂರ್ವಕವಾಗಿ ನಾವು ಆ ಹೆಸರು ಎತ್ತುತ್ತಿಲ್ಲ, ಕ್ಷಮೆ ಇರಲಿ. ಆದರೆ ಈ ಪುಣ್ಯಭೂಮಿಯ ಪಾವಿತ್ರತೆಯ ಮಡಿಲಲ್ಲಿ ಒಂದು ಕರಾಳ ರಹಸ್ಯ ದಶಕಗಳಿಂದ ಅಡಗಿ ಕುಳಿತಿದೆಯಾ? ಶಾಂತವಾಗಿ ಹರಿಯುತ್ತಿರುವ ಆ ನೇತ್ರಾವತಿ ನದಿಯ ತೀರ ನೂರಾರು ಭೀಕರ ಅಮಾನವೀಯ ಅಪರಾಧಗಳಿಗೆ ಮೂಕ ಸಾಕ್ಷಿಯಾಗಿದೆಯಾ? ಕೆಲವು ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣದ ಮೂಲಕ ಇಡೀ ರಾಜ್ಯವನ್ನ ಕಾಡಿದ್ದ ಆ ಒಂದು ಪ್ರಶ್ನೆ ಈಗ ಕೇವಲ ಒಂದು ಪ್ರಶ್ನೆಯಾಗಿ ಉಳಿದಿಲ್ಲ. ಅದು ಇದೀಗ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುವಂತ, ವ್ಯವಸ್ಥೆಯ ಬುಡವನ್ನೇ ಅಲುಗಾಡಿಸುವಂತ ಸ್ಫೋಟಕ ತಿರುವು ಪಡೆದುಕೊಂಡಿದೆ. ನೇತ್ರಾವತಿ ತೀರದಲ್ಲಿ ಅಡಗಿದೆ ಎನ್ನಲಾದ ಆ ರಹಸ್ಯ ಜ್ವಾಲಾಮುಖಿಯಂತೆ ಆರ್ಭಟಿಸಲು ಸಜ್ಜಾಗಿದೆ. ಏನದು ಸ್ಫೋಟಕ ರಹಸ್ಯ? ಆ ರಹಸ್ಯದ ಹಿಂದಿರುವ ಆ ಪ್ರಭಾವಿಗಳು ಯಾರು ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು, ಇಡೀ ಕರ್ನಾಟಕ ಮಾತ್ರವಲ್ಲ, ಇಡೀ ದೇಶವೇ ಬೆಚ್ಚಿ ಬೀಳುವಂತ ಒಂದು ಸ್ಫೋಟಕ ಆರೋಪ ಧರ್ಮಸ್ಥಳ ಗ್ರಾಮದಿಂದ ಕೇಳಿಬಂದಿದೆ. ಇಲ್ಲಿ ಸುಮಾರು 16 ವರ್ಷಗಳ ಕಾಲ ಸ್ವಚ್ಛತಾ ಕಾರ್ಮಿಕನಾಗಿ ಕೆಲಸ ಮಾಡಿದ್ದ ವ್ಯಕ್ತಿಯೊಬ್ಬ ತಾನು ಕೇವಲ ಕಸವನ್ನ ಮಾತ್ರವಲ್ಲ, 100ಕ್ಕೂ ಹೆಚ್ಚು ಶವಗಳನ್ನ ರಹಸ್ಯವಾಗಿ ಹೂತು ಹಾಕಿದ್ದಾಗಿ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ. ಅರ್ಥಾತ್ ಒಬ್ಬ ಅಸಹಾಯಕ ವಿಜಲ್ ಬ್ಲೋವರ್ ದಶಕಗಳ ನಂತರ ತನ್ನ ಆತ್ಮಸಾಕ್ಷಿಯ ವಿಜಲ್ ಅನ್ನ ಓದಿದ್ದಾನೆ. ಈ ವ್ಯಕ್ತಿ ಸದ್ಯಕ್ಕೆ ತನ್ನ ಹೆಸರು ಮತ್ತು ಗುರುತನ್ನು ಗೌಪ್ಯವಾಗಿಡಲು ಬಯಸಿದ್ದಾನೆ. ಆತನೇ ಹೇಳುವ ಪ್ರಕಾರ 1998ರಿಂದ 2014ರವರೆಗೆ ಬರೋಬ್ಬರಿ 16 ವರ್ಷಗಳ ಕಾಲ ಕೆಲವು ಪ್ರಭಾವಿ ವ್ಯಕ್ತಿಗಳ ಆದೇಶದಂತೆ ಹಲವು ಹೆಣ್ಣು ಮಕ್ಕಳ ಮೃತದೇಹಗಳನ್ನ ನಿರ್ಜನ ಪ್ರದೇಶಗಳಿಗೆ ಸಾಗಿಸಿ ಹೂತಿದ್ದಾನಂತೆ. ಅದಕ್ಕಿಂತಲೂ ಆಘಾತಕಾರಿ ಸಂಗತಿ ಅಂದ್ರೆ, ಹಾಗೆ ಹೂತ ದೇಹಗಳ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಬರ್ಬರ ಚಿತ್ರಹಿಂಸೆಯ ಗುರುತುಗಳಿದ್ವು ಅಂತ ಆತ ಹೇಳಿದ್ದಾನೆ. ಈ ಪಾಪ ಕೃತ್ಯಕ್ಕೆ ಕೈಜೋಡಿಸಲು ನಿರಾಕರಿಸಿದ್ರೆ ನಿನ್ನನ್ನು ಮತ್ತು ನಿನ್ನ ಕುಟುಂಬವನ್ನು ಇದೇ ರೀತಿ ಹೂತು ಹಾಕ್ತೀವಿ ಅಂತ ಬೆದರಿಕೆ ಹಾಕುತ್ತಿದ್ರಂತೆ. ಆ ಭಯದಿಂದಲೇ ತನ್ನೊಳಗೆ ನರಕ ಯಾತನೆ ಅನುಭವಿಸುತ್ತಲೇ ಈ ಕೃತ್ಯ ಎಸಗಿದ್ದಾಗಿ ಆತ ತನ್ನ ದೂರಿನಲ್ಲಿ ವಿವರಿಸಿದ್ದಾನೆ. ವರ್ಷಗಳ ಕಾಲ ಈ ಪಾಪ ಪ್ರಜ್ಞೆಯ ಕಿಚ್ಚಿನಲ್ಲಿ ಬೆಂದ ಆತ ಕೊನೆಗೂ ಜುಲೈ 3, 2025ರಂದು ಧೈರ್ಯ ಮಾಡಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ವಕೀಲರಾದ ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಮೂಲಕ ದೂರು ನೀಡಿದ್ದಾನೆ. ಮರುದಿನವೇ ಜುಲೈ 4ರಂದು ನ್ಯಾಯಾಲಯದ ಅನುಮತಿ ಪಡೆದು ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 211A ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕೇವಲ ದೂರು ಮಾತ್ರವಲ್ಲ, ತನ್ನ ಮಾತಿಗೆ ಪುಷ್ಟಿ ನೀಡಲು ತಾನು ಹೂತಿದ್ದ ಜಾಗದಿಂದ ಅಗೆದು ತೆಗೆದ ಕೆಲವು ಅಸ್ಥಿ ಪಂಜರಗಳ ಫೋಟೋಗಳನ್ನು ಸಾಕ್ಷಿಯಾಗಿ ಪೊಲೀಸರಿಗೆ ನೀಡಿದ್ದಾನೆ.
ಈ ಪ್ರಕರಣದ ಗಂಭೀರತೆಯನ್ನ ಅರಿತ ರಾಜ್ಯ ಸರ್ಕಾರ ತಕ್ಷಣವೇ ಎಚ್ಚೆತ್ತುಕೊಂಡಿದೆ. ಗೃಹ ಸಚಿವ ಜಿ ಪರಮೇಶ್ವರ್ ಆರೋಪ ಮಾಡಿರುವ ವ್ಯಕ್ತಿ ಸಾಕ್ಷಿದಾರರ ರಕ್ಷಣಾ ಕಾಯ್ದೆಯಡಿ ರಕ್ಷಣೆ ಕೋರಿದ್ದಾರೆ. ಅವರು ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಾಗಿ ಹೇಳಿಕೆ ನೀಡಿದರೆ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಸಂಪೂರ್ಣ ರಕ್ಷಣೆ ನೀಡಲಾಗುವುದು ಅಂತ ಬಹಿರಂಗವಾಗಿಯೇ ಭರವಸೆ ನೀಡಿದ್ರು. ನಂತರ ದೂರುದಾರರಿಗೆ ಸಾಕ್ಷಿ ರಕ್ಷಣಾ ಯೋಜನೆ 2018ರ ಅಡಿಯಲ್ಲಿ ಸೂಕ್ತ ರಕ್ಷಣೆ ಒದಗಿಸಲಾಗಿದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಜುಲೈ 10ರಂದು ವಕೀಲರಿಗೆ ತಿಳಿಸಿದ್ರು. ಸೂಕ್ತ ರಕ್ಷಣೆ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ಈ ಭರವಸೆಯ ಬೆನ್ನಲ್ಲೇ ಪ್ರಕರಣದಲ್ಲಿ ಅತ್ಯಂತ ಮಹತ್ವದ ಬೆಳವಣಿಗೆಯೊಂದು ನಡೆದಿದೆ. ಜುಲೈ 11 ಶುಕ್ರವಾರ ಇಡೀ ರಾಜ್ಯದ ಕಣ್ಣು ಬೆಳ್ತಂಗಡಿ ನ್ಯಾಯಾಲಯದ ಮೇಲೆ ನೆಟ್ಟಿತ್ತು. ಕಾರಣ, ಆ ವಿಷಲ್ ಬ್ಲೋವರ್, ಆ ಜೀವಂತ ಸಾಕ್ಷಿ ತನ್ನ ಗುರುತನ್ನ ಮುಚ್ಚಿಕೊಂಡು ಅಡಿಯಿಂದ ಮುಡಿಯವರೆಗೆ ಕಪ್ಪು ಬಟ್ಟೆ ಧರಿಸಿ ಬಿಗಿ ಪೊಲೀಸ್ ಭದ್ರತೆಯಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರಾಗಿದ್ದ. ವಕೀಲರಾದ ಓಜಸ್ವಿ ಗೌಡ, ಸಚಿನ್ ದೇಶಪಾಂಡೆ ಅವರ ಜೊತೆ ಕಾರಿನಲ್ಲಿ ನ್ಯಾಯಾಲಯಕ್ಕೆ ಬಂದ ಈ ವ್ಯಕ್ತಿ ಬೆಳ್ತಂಗಡಿ ಪ್ರಧಾನ ಸಿವಿಲ್ ನ್ಯಾಯಾಧೀಶ ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ಸಂದೇಶ್ ಕೆ ಅವರ ಮುಂದೆ ಹಾಜರಾಗಿ ಹೇಳಿಕೆ ನೀಡಿದ್ದಾನೆ. ನಂತರ ಈ ವ್ಯಕ್ತಿಯನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದು ಅಲ್ಲೂ ಹೇಳಿಕೆ ಪಡೆಯಲಾಯಿತು ಅಂತ ಪ್ರಜಾವಾಣಿ ವರದಿ ಮಾಡಿದೆ. ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದಿದ್ದ ದೂರುದಾರರ ದೂರನ್ನ ಬಿಎನ್ಎಸ್ ಸೆಕ್ಷನ್ 183ರ ಅಡಿಯಲ್ಲಿ ನ್ಯಾಯಾಲಯ ದಾಖಲಿಸಿಕೊಂಡಿದೆ ಅಂತ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಜಂಟಿ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ ನೀಡುವ ಹೇಳಿಕೆಗೆ ಕಾನೂನಿನಲ್ಲಿ ಹೆಚ್ಚಿನ ಬೆಲೆ ಇರೋದ್ರಿಂದ ಈ ಘಟನೆ ಪ್ರಕರಣಕ್ಕೆ ಹೊಸ ತಿರುವು ನೀಡಿದೆ. ಈಗ ಇಡೀ ಕರುನಾಡಿನ ಮನಸ್ಸಿನಲ್ಲಿ ಮೂಡಿರುವ ಒಂದೇ ಪ್ರಶ್ನೆ, ಆ ಹೇಳಿಕೆಯಲ್ಲಿ ಏನಿದೆ? ನ್ಯಾಯಾಧೀಶರ ಮುಂದೆ ಆತ ಹೇಳಿದ್ದೇನೋ? ಆತ ಆ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನ ಹೇಳಿದ್ನ? ಅವರ ಮುಖವಾಡ ಕಳಚುತ್ತಾ? ಆತ ಹೇಳಿದ ಜಾಗಗಳಲ್ಲಿ ನೂರಾರು ಶವಗಳನ್ನ ಅಗೆದು ತೆಗೆಯಲು ಪೊಲೀಸರಿಗೆ ನ್ಯಾಯಾಲಯ ಅನುಮತಿ ನೀಡುತ್ತಾ? ಒಂದು ವೇಳೆ ಅನುಮತಿ ನೀಡಿದ್ರೆ ಅಲ್ಲಿ ನಿಜಕ್ಕೂ ಅಸ್ಥಿ ಪಂಜರಗಳ ರಾಶಿ ಸಿಗುತ್ತಾ? ಸಿಕ್ಕರೆ ಆ ಮೂಳೆಗಳು ಹೇಳುವ ಕಥೆಯೇನು? ಆ ಕಥೆ ಯಾರ ಕುತ್ತಿಗೆಗೆ ಉರುಳಾಗಲಿದೆ? ಎಲ್ಲ ಪ್ರಶ್ನೆಗಳಿಗೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಲೇಬೇಕಿದೆ. ಆದರೆ ಕೋರ್ಟ್ಗೆ ಹಾಜರಾದ ಬಳಿಕ ಹೇಳಿಕೆ ನೀಡಿರುವ ವಕೀಲರು ಈಗಾಗಲೇ ತೆಗೆದಿರುವ ಒಂದು ತಲೆಬುರುಡೆಯನ್ನ ಹಸ್ತಾಂತರಿಸುವ ಕಾರ್ಯ ಕೂಡ ನಡೆಯುತ್ತಿದೆ. ಎಫ್ಎಸ್ಎಲ್ ತಂಡದವರು ಇದ್ದಾರೆ. ಉಳಿದ ಹೂತು ಹಾಕಿರುವ ದೇಹಗಳನ್ನ ದೂರುದಾರ ವ್ಯಕ್ತಿ ಈಗಲೂ ತೋರಿಸಲು ಸಿದ್ಧ ಇದ್ದಾರೆ. ಇದರ ಹಿಂದಿರುವ ಸಾಕ್ಷ್ಯ ನಾಶವಾಗುವ ಮೊದಲು ಆದಷ್ಟು ಬೇಗ ತನಿಖೆ ಆಗಬೇಕು ಅಂತ ವಕೀಲರು ಆಗ್ರಹಿಸಿದ್ದಾರೆ. ಆದ್ರೆ ಇಷ್ಟೆಲ್ಲ ನಡೆಯುತ್ತಿದ್ರೂ ಒಂದು ಅಚ್ಚರಿಯ ಮತ್ತು ಆತಂಕಕಾರಿ ಸಂಗತಿ ನಿಮ್ಮ ಗಮನಕ್ಕೆ ಬಂದಿದ್ಯಾ? ರಾಷ್ಟ್ರೀಯ ಮಾಧ್ಯಮಗಳು ದೆಹಲಿಯಿಂದ ಧರ್ಮಸ್ಥಳಕ್ಕೆ ದೌಡಾಯಿಸಿ ಇಲ್ಲಿ ಬೀಡು ಬಿಟ್ಟು ವರದಿ ಮಾಡುತ್ತಿವೆ. ಆದ್ರೆ ಸದಾ ಅಬ್ಬರಿಸುವ 9 ಗಂಟೆಯ ಪ್ರೈಮ್ ಟೈಮ್ನಲ್ಲಿ ಮೇಜು ಕುಟ್ಟಿ ನ್ಯಾಯ ತೀರ್ಮಾನಿಸುವ ನಮ್ಮ ಕನ್ನಡದ ಕೆಲವು ಮುಖ್ಯವಾಹಿನಿ ಮಾಧ್ಯಮಗಳು ಮಾತ್ರ ಅನುಮಾನಾಸ್ಪದವಾಗಿ ಮೌನಕ್ಕೆ ಶರಣಾಗಿವೆ. ಯಾಕಿಷ್ಟು ಮೌನ?
ಯಾರ ಭಯ ಇವರಿಗೆ? ಯಾವ ಕಾಣದ ಕೈಗಳು ಇವರ ಬಾಯನ್ನ ಕಟ್ಟಿ ಹಾಕಿವೆ? ಉತ್ತರ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಬಾರಿ ನೇತ್ರಾವತಿ ತೀರದ ಹೆಸರು ದೇಶದೆಲ್ಲೆಡೆ ಮೊಳಗುತ್ತಿದೆ. ಆದ್ರೆ ಅದು ಕೆಟ್ಟ ಕಾರಣಕ್ಕೆ ಅನ್ನೋದು ವಿಪರ್ಯಾಸ. ಇದೆಲ್ಲ ಕೆಲವರು ಹೇಳುವಂತೆ ಆ ಕ್ಷೇತ್ರದ ಪಾವಿತ್ರ್ಯತೆಗೆ ಮಸಿ ಬಳಿಯಲು, ಅದರ ಹೆಸರಿಗೆ ಕಳಂಕ ತರಲು ನಡೆಯುತ್ತಿರುವ ಷಡ್ಯಂತ್ರವೇ? ಅಥವಾ ದಶಕಗಳ ಕಾಲ ಧರ್ಮದ ಹೆಸರಿನಲ್ಲಿ ನಡೆದ ಅಧರ್ಮದ ಸರಣಿ ಅಪರಾಧಗಳ ಕರಾಳ ಸತ್ಯವೇ? ಪೊಲೀಸರ ನಿಷ್ಪಕ್ಷಪಾತ ತನಿಖೆ ಮತ್ತು ನ್ಯಾಯಾಲಯದ ಮುಂದಿನ ದಿಟ್ಟ ಹೆಜ್ಜೆಗಳೇ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಿದೆ. ಸದ್ಯಕ್ಕೆ ಸತ್ಯದ ಅನಾವರಣಕ್ಕಾಗಿ ಇಡೀ ರಾಜ್ಯವೇ ಕಾಯುತ್ತಿದೆ. ಆದರೆ ಹಲವು ವರ್ಷಗಳಿಂದ ಕೇಳಿ ಬರುತ್ತಿರುವ ಆ ಆರೋಪಗಳಿಗೆ, ಉತ್ತರ ಸಿಗದ ಪ್ರಶ್ನೆಗಳಿಗೆ ಒಂದು ತಾರ್ಕಿಕ ಅಂತ್ಯ ಸಿಗಲಿ ಎಂಬುದೇ ನಮ್ಮ ಆಶಯ. ಈ ಪ್ರಕರಣದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಸತ್ಯಕ್ಕೆ ಜಯ ಸಿಗಬೇಕು ಎನ್ನುವವರು ಈ ವಿಡಿಯೋವನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.